ಬಗೆದಷ್ಟು ಬಯಲಾಗ್ತಾ ಇದೆ Kalaburagi ಹನಿ ಟ್ರ್ಯಾಪ್ ಕಹಾನಿ. Kalaburagi ಯ ಹನಿ ಟ್ರ್ಯಾಪ್ ಕಹಾನಿ ಬಗೆದಷ್ಟು ಬಯಲಾಗ್ತಾ ಇದೆ. ಕೊನೆಗೂ ಕೂಡ ಆರೋಪಿ ಪ್ರಭು ಹಿರೇಮಠ ತಪ್ಪೊಪ್ಪಿಕೊಂಡಿದ್ದಾನೆ. ಆರೋಪಿ ರಾಜು ಲೆಂಗಟಿ ಹಣ ಹಾಕಿರೋದು ಬಯಲಾಗಿದೆ. ಹನಿ ಟ್ರ್ಯಾಪ್ ಹೆಸರಿನಲ್ಲಿ ವಂಚನೆಯ ಬಗ್ಗೆ ತಪ್ಪೊಪ್ಪಿಕೊಂಡಿದ್ದಾನೆ. ಅಜ್ಞಾತ ಸ್ಥಳದಿಂದ ವಿಡಿಯೋ ಮಾಡಿ ಬಿಡುಗಡೆ ಮಾಡಿದ್ದಾನೆ. Kalaburagi ಯಲ್ಲಿ ಯುವತಿಯರನ್ನ ಬಳಸಿ ಹನಿ ಟ್ರ್ಯಾಪ್ ಮಾಡ್ತಿದ್ದ. ಉದ್ಯಮಿಗಳು, ಅಧಿಕಾರಿಗಳನ್ನೇ ಟಾರ್ಗೆಟ್ ಮಾಡಲಾಗ್ತಿತ್ತು. ಹುಡುಗಿಯರ ಆರ್ಥಿಕ ಸ್ಥಿತಿಯನ್ನ ನೋಡಿಕೊಂಡು ಖೆಡ್ಡಾವನ್ನ ತೋಡ್ಲಾಗ್ತಿತ್ತು.
ನನ್ನ ಅಕೌಂಟಿಗೆ ಒಂದು ಆರು ಲಕ್ಷ ರೂಪಾಯಿ ಆರ್ ಟಿ ಜಿ ಎಸ್ ಮಾಡ್ಯಾರ. ಆಮೇಲೆ ಇನ್ನೂ ಒಂದು ಎಂಟು ಲಕ್ಷ ರೂಪಾಯಿ ಒಬ್ಬರ್ಬು ನಾನು ನಿನಗೆ ಆರ್ ಟಿ ಜಿ ಎಸ್ ಮಾಡ್ತೀನಿ, ನೀ ವಿಡ್ರಾಲ್ ಮಾಡ್ಕೊಂಬಾ ಅಂತಂದ್ಮೇಲೆ ನಾ ಏನಂದ, ನನ್ನ ಅಕೌಂಟಿಗೆ ಬೇಡಣ್ಣ, ಅಷ್ಟು ವಿಡ್ರಾಲ್ ಆಗಲ್ಲ, ಇಲ್ಲ ನಿಮ್ಮ ಮನೆಗಿನವ್ರದ್ದು ಯಾರ್ದಾರೆ ಕೊಡು ಅಂತಂದ್ಮೇಲೆ ನಿಮ್ಮ ಅಕ್ಕೋರ್ದರೆ ಕೊಡು, ಇಲ್ಲ ನಿಮ್ಮ ಮಾಮವ್ರದಾರೆ ಯಾರ್ದಾರೆ ಕೊಡು ಅವ್ರು ಅಂತಂದ್ಮೇಲೆ ನಾ ಏನಂದ, ನಮ್ಮ ಮಾಮವ್ರದ್ದು ಕೊಡ್ತೀನಣ್ಣ, ಅವ್ರು ನಮ್ಮ ಮಾಮವ್ರದ್ದು ಟ್ರಾನ್ಸಾಕ್ಷನ್ ಅದಣ್ಣ, ಅವ್ರು ಮತ್ತೊಬ್ರ ಬಲ್ಲಿ ಫೈನಾನ್ಸ್ ಕೆಲಸ ಮಾಡ್ತಾರೆ, ಅವ್ರದ್ದು ಕೊಡ್ತೀನಣ್ಣ, ಅವ್ರು ತೆಗಿಬೋದಣ್ಣ ಅಂತೇಳಿ ನಾ ಏನು ಮಾಡ್ದೆ, ಅವ್ರ ಅಕೌಂಟಿಗೆ ಚೆಕ್ ಕೊಡು ಅಂತಂದ್ರಿ ಸರ್. ಚೆಕ್ ಕೊಟ್ರಿ ಅವ್ರಿಗೆ. ಚೆಕ್ ಕೊಟ್ಟ ಮೇಲೆ ಏನಾಯ್ತು ರೀ, ವಿಡ್ರಾಲ್ ಮಾಡ್ಕೊಂಬಂದ್ರಿ. ವಿಡ್ರಾಲ್ ಮಾಡ್ಕೊಂಬಂದ್ಮೇಲೆ ಅಳಸ್ ಹನುಮಂತ ಎಳಸಂಗಿ ಸಾಬರ್ ಬಲ್ಲಿ ರೊಕ್ಕ ಒಯ್ದು ಕೊಡೋದ ನನಗೆ ಅಂಥೇಳಿ ನನಗೆ ಮುಂಜಾನೆ ಮಾರ್ನಿಂಗ್ ಬಂದನ್ರಿ. ವಿಡ್ರಾಲ್ ಮಾಡ್ಕೊಂಡು ಬಂದು ಮಾರ್ನಿಂಗ್ ಮನೆಗೆ ಬಂದ್ಮೇಲೆ ನನಗೆ ಏನಂದನ್ರಿ, ರೊಕ್ಕ ಕೊಡು ಸರ್, ಮನೆಗೆ ಹೋಗ್ಬರಮು, ರೊಕ್ಕ ಕೊಡೋದ ಅಂಥೇಳಿ ಅಂಥೇಳಿ ಆಯ್ತು ನೀ ಬಿ ಬಾ, ನಾನು ಬರ್ತೀನಣ್ಣ ಅಂಥೇಳಿ ನಾನು ಹೋದ್ರಿ ಸರ್ ಅವ್ರು ಕೂಡ. ಹೋದ್ಮೇಲೆ ನನಗೇನಾಯ್ತು, ನನಗೆ.
ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ದತ್ತಾತ್ರೇಯ ಪಾಟೀಲ್. ದತ್ತಾತ್ರೇಯ ಪಾಟೀಲ್, Kalaburagi ಯ ಹನಿ ಟ್ರ್ಯಾಪ್ನ ಸತ್ಯಾಂಶಗಳು ಬಗೆದಷ್ಟು ಬಯಲಾಗ್ತಾ ಇದೆ. ಇದೀಗ ಆರೋಪಿಯೇ ಒಂದಷ್ಟು ಸತ್ಯವನ್ನ ಕಕ್ಕಿದ್ದಾನೆ. ಎಲ್ಲಿಂದ ಈತ ವಿಡಿಯೋ ಮಾಡಿ ಹರಿಬಿಟ್ಟಿರೋದು, ಪೊಲೀಸರ ತನಿಖೆ ಹೇಗ್ ನಡೀತಾ ಇದೆ, ಆರೋಪಿಗಳಿಗೆ ಯಾವ ರೀತಿಯಾಗಿ ಖೆಡ್ಡ ತೋಡ್ತಿದ್ದಾರೆ ಅಂತ?
ಮಧುಶ್ರೀ, ನಿಜಕ್ಕೂ ಸದ್ಯ ಏನು Kalaburagi ಹನಿ ಟ್ರ್ಯಾಪ್ ಗ್ಯಾಂಗ್ ಏನಿದೆ, ಆ ಗ್ಯಾಂಗ್ನ ಆ ಕರಾಳ ಮುಖಗಳು ಅಂದ್ರೆ ಈ ದಂಧೆಯ ಹಿಂದಿನ ಕರಾಳತೆ ಎಷ್ಟಿತ್ತು ಮತ್ತು ಇದರಿಂದಿನ ಹಣ ವಸೂಲಿ ಯಾವ ಪರಿ ಇತ್ತು ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಅನ್ನ ಖುದ್ದು ಏನು ಪ್ರಕರಣದ ಎ ಒನ್ ಆಗಿರ್ತಕ್ಕಂಥ ಪ್ರಭು ಹಿರೇಮಠ್ ಬಿಚ್ಚಿಟ್ಟಿರ್ತಕ್ಕಂಥದ್ದು. ತನಗೆ ಆ ರಾಜು ಲೆಂಗಟಿ ಅಂತ ಏನು ಈಗಾಗಲೇ ಅರೆಸ್ಟ್ ಆಗಿರ್ತಕ್ಕಂಥ ರಾಜು ಲೆಂಗಟಿ ಅನ್ನೋನು ಯಾವ ರೀತಿಯಾಗಿ ತನಗೆ ಹಣವನ್ನ ಏನು ಆ ವಿಕ್ಟಿಮ್ ಏನಿದ್ರು ಅವ್ರ ಕಡೆಯಿಂದ ನನ್ನ ಅಕೌಂಟಿಗೆ ಹಾಕಿಸಿದ್ರು. ಮತ್ತು ಅದಲ್ಲದೆ ಏನು ಅಂತಾರೆ ನಮ್ಮ ಸಂಬಂಧಿ ಅಕೌಂಟ್ಗೂ ಕೂಡ ರಾಜು ಲೆಂಗಟಿ ಸುಮಾರು ಒಂದು ಟೈಮ್ ಆರು ಲಕ್ಷ, ಇನ್ನೊಂದು ಕಡೆ ಎಂಟು ಲಕ್ಷ, ಒಟ್ಟು ಹದಿನಾಲ್ಕು ಲಕ್ಷ ನನ್ನ ಅಕೌಂಟ್ಗೆ ಸಂಬಂಧಪಟ್ಟಂತ ಅಕೌಂಟ್ಗಳಿಗೆ ಹಣ ಹಾಕಿ ಅಲ್ಲಿಂದ ಏನು ಅಂತಾರೆ ಬೇರೆ ಒಬ್ರಿಗೆ ಅದನ್ನ ವಿಡ್ರಾ ಮಾಡ್ಕೊಂಡು ಕೊಡೋಣ ಅಂತ ಹೇಳಿ ಪ್ಲಾನ್ ಮಾಡಿ ಅದೇ ಪ್ರಕಾರ ಏನು ಅಂತಾರೆ ಇನ್ನೊಬ್ಬ ಆರೋಪಿಗೆ ಹಣವನ್ನ ಆ ಸಂದಾಯ ಮಾಡಿದ್ದಾಗಿ ಖುದ್ದು ಏನು ಅಂತಂದ್ರೆ ಆ ಎ ಒನ್ ಆಗಿರ್ತಕ್ಕಂಥ ಪ್ರಭು ಹಿರೇಮಠ ಬಿಚ್ಚಿಟ್ಟಿರ್ತಕ್ಕಂಥದ್ದು. ಸದ್ಯ ನಿನ್ನೆವರೆಗೂ ಕೂಡ ನಾವು ಯಾವುದೇ ದುಡ್ಡು ತೆಗೆದುಕೊಂಡೇ ಇಲ್ಲ, ಏನು ಈ ಪ್ರಕರಣದಲ್ಲಿ ಕೇವಲ ರಾಜು ಲೆಂಗಟಿ ಪಾತ್ರ ಮಾತ್ರ ಇದೆ ಅನ್ನುವಂತ ಒಂದನ್ನು ಆರೋಪವನ್ನ ಆ ಖುದ್ದು ಏನು ಅಂತಂದ್ರೆ ಆ ಪ್ರಕರಣದಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ಆರೋಪಿಗಳು ಮಾಡ್ತಾ ಇದ್ರು. ಆದ್ರೆ ಸದ್ಯ ಖುದ್ದು ಆ ಎ ಒನ್ ಆರೋಪಿ ಪ್ರಭು ಹಿರೇಮಠ ಹೇಳಿರ್ತಕ್ಕಂಥದ್ದು, ನಾವು ದಂಧೆ ಮಾಡಿರೋದು ನಿಜ, ಅದರಲ್ಲಿ ಏನು ಅಂತಂದ್ರೆ ಹುಡುಗಿಯರನ್ನ ಇಟ್ಕೊಂಡು ಹನಿ ಟ್ರಾಪ್ ಮಾಡಿ ಅಲ್ಲಿ ಬಂದಂತ ಹಣವನ್ನ ನಾವು ಎಲ್ಲರೂ ಕೂಡ ಸಮಾನವಾಗಿ ಹಂಚ್ಕೊಂಡಿದ್ದೀವಿ ಅನ್ನುವಂತ ಒಂದು ಮಾಹಿತಿಯನ್ನ ಸದ್ಯ ಬಿಚ್ಚಿಟ್ಟಿದ್ದಾನೆ. ಹೀಗಾಗಿ ಪೊಲೀಸರು ಕೂಡ ಸಾಕಷ್ಟು ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿ ಆ ಸದ್ಯನ ತನಿಖೆ ನಡೆಸ್ತಾ ಇದ್ದಾರೆ. ಪ್ರಕರಣದಲ್ಲಿರ್ತಕ್ಕಂಥ ಏನು ದುಡ್ಡನ್ನ ಏನು ಹನಿ ಟ್ರಾಪ್ ಒಳಗಾದಂತ ಉದ್ಯಮಿಯಿಂದ ಹಣ ಹಾಕಿಸ್ಕೊಂಡಂತ ರಾಜು ಲೆಂಗಟಿಯನ್ನ ಸದ್ಯ ಪೊಲೀಸರು ಅರೆಸ್ಟ್ ಮಾಡಿ ತನಿಖೆಯನ್ನ ನಡೆಸ್ತಿದ್ದಾರೆ. ಮತ್ತು ಆ ಪ್ರಕರಣದಲ್ಲಿ ಸದ್ಯ ಎಂಟು ಜನ ಆರೋಪಿಗಳನ್ನ ಗುರುತಿಸಲಾಗಿದ್ದು, ಎಂಟು ಜನರ ಮೇಲೆ ಅತ್ಯಾಚಾರ ಮತ್ತು ಹನಿ ಟ್ರಾಪ್ ಪ್ರಕರಣದಡಿ ಆ ಕೇಸ್ ದಾಖಲಾಗಿದೆ. ಇವೆಲ್ಲವನ್ನು ಕೂಡ ಒಂದೊಂದಾಗಿ ಆ ತನಿಖೆ ನಡೆಸಲಾಗ್ತಾ ಇದೆ. ಯಾರ ಪಾತ್ರ ಎಷ್ಟಿದೆ ಅನ್ನೋದ್ರ ಬಗ್ಗೆನೂ ಕೂಡ ಪೊಲೀಸರು ತನಿಖೆ ಮಾಡಿ ಆ ಮುಂದೆ ಯಾವ ರೀತಿಯಾಗಿ ಎಂಟು ಆರೋಪಿಗಳಿಗೆ ಶಿಕ್ಷೆ ಆಗ್ಬೇಕು ಮತ್ತು ಯಾರನ್ನ ಯಾವ ಒಂದು ಸಾಕಷ್ಟು ಏನಂದ್ರೆ ಮೂರ್ ಜನ ಕಂಪ್ಲೇಂಟ್ ಆಗಿರೋದ್ರಿಂದ ಸಹಜವಾಗಿ ಯಾವ ಪ್ರಕರಣದಲ್ಲಿ ಇವರನ್ನ ಸಿಲುಕಿಸಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಪೊಲೀಸರು ತನಿಖೆ ಮಾಡ್ತಾ ಇರುವಂತದ್ದು.
ಓಕೆ,
ಮಧುಶ್ರೀ.
ಧನ್ಯವಾದ ದತ್ತಾತ್ರೇಯ. ಯುವತಿಯರೇ ಎಚ್ಚರ ಎಚ್ಚರ, ಯಾಮಾರ್ಬೇಡಿ. ಯುವತಿಯರೇ ಯಾಮಾರಿದ್ರೆ ಹುಷಾರ್. ಬೆತ್ತಲಾಗಿಸಿ ಹಣಕ್ಕೆ ಡಿಮಾಂಡ್ ಅನ್ನ ಮಾಡ್ತಾರೆ. ಬೆಳಗಾವಿಯಲ್ಲಿ ಇಂಥದ್ದೊಂದು ಗ್ಯಾಂಗ್ ಆಕ್ಟಿವ್ ಆಗಿದೆ. ಪೊಲೀಸರನ್ನೇ ಈ ಖತರ್ನಾಕ್ ಗ್ಯಾಂಗ್ ಬೆಚ್ಚಿ ಬೀಳಿಸಿದೆ. ಖಾಕಿ ಕ್ರೈಮ್ ಬ್ರಾಂಚ್ ಹೆಸರಿನಲ್ಲಿ ವಿಡಿಯೋ ಕರೆ ಮಾಡ್ತಾರೆ. ನೀವು ಕ್ರೈಮ್ನಲ್ಲಿ ಭಾಗಿಯಾಗಿದ್ದೀರಿ ಅಂತ ಬೆದರಿಕೆಯನ್ನ ಹಾಕ್ತಾರೆ. ವಿಡಿಯೋ ಕಾಲ್ ಮಾಡಿ ಮಾಹಿತಿಯನ್ನ ಕೇಳ್ತಾರೆ. ಬಾಡಿ ತಪಾಸಣೆ ಹೆಸರಿನಲ್ಲಿ ಬೆತ್ತಲೆಗೊಳಿಸುತ್ತೆ ಈ ಗ್ಯಾಂಗ್.
ಅವರು ಯೂಸ್ ಮಾಡ್ತಾ ಇದ್ದಾರೆ. ಇದರಲ್ಲಿ ಮಾಡೆಸ್ ಆಪರೆಂಡಿ ಹೆಂಗಿದೆ ಅಂದರೆ, ನಿಮಗೆ ಮೇಲ್ ಮುಖಾಂತರ ಅಥವಾ ಮೆಸೇಜ್ ಮುಖಾಂತರ, ವಾಟ್ಸಪ್ ಮುಖಾಂತರ, ಕಾಲ್ಸ್ ಮುಖಾಂತರ ಒಂದು ಮೆಸೇಜ್ ಬರುತ್ತೆ. ನಾವು ಕ್ರೈಮ್ ಬ್ರ್ಯಾಂಚಿಂದ ಕಾಲ್ ಮಾಡ್ತಾಯಿದ್ವಿ, ನಿಮ್ಮ ಹೆಸರು ಈ ಥರ ಕ್ರಿಮಿನಲ್ ಕೇಸಲ್ಲಿ ಬಂದಿದೆ, ತನಿಖಾದಲ್ಲಿ ನಿಮ್ಮ ಹೆಸರು ಬಂದಿದೆ, ಮತ್ತು ಈಗ ನೀವು ನಮ್ಮ ಹತ್ರ ನೀವು ಬರಬೇಕು, ನೀವು ನಮಗೆ ರಿಪೋರ್ಟ್ ಕೊಡಬೇಕು, ಯಾಕೆ ನೀವು ಈ ಥರ ಮಾಡಿದ್ರಿ. ಸೊ ಇದು ಒಂದು ಮೆಥಡ್ ಇದೆ. ಸೊ ಈ ರೀತಿ ಬೇರೆ ಬೇರೆ ಮೆಥಡ್ಸ್ ಕೂಡ ಅವರು ಯೂಸ್ ಮಾಡ್ತಾಯಿದ್ರೆ ವಿಕ್ಟಿಮ್ಸ್ಗೆ ಈ ಥರ ಥ್ರೆಟ್ ಮಾಡ್ತಾಯಿದ್ದಾರೆ. ಆಮೇಲೆ ಮತ್ತೆ ಅವರು ಹೇಳ್ತಾರೆ, ನಾವು ಈಗ ನಿಮಗೆ ಎನ್ಕ್ವೈರಿ ಮಾಡಲೇಬೇಕು, ನೀವು ನಮ್ಮ ಜೊತೆಗೆ ವಿಡಿಯೋ ಕಾಲ್ ಮಾಡಬೇಕು, ನೀವು ಕ್ಯಾಮ್ರಾ ಮುಂದೆ ಇರಬೇಕು, ಬೇರೆ ಕಡೆಗೆ ಹೋಗಬೇಡ, ನೀವು ಹೋಗ್ತೀರಿ ಮತ್ತು ಆಮೇಲೆ ನಿಮ್ಮ ಕ್ರೈಮ್ ಬಗ್ಗೆ ನಾವು ನಿಮ್ಮ ಪೇರೆಂಟ್ಸ್ಗೆ ಹೇಳ್ತೀವಿ, ಬೇರೆ ಯಾರಿಗೆ.